First thing my aunty came and did is kissed him. <laughs> We had a crush on your father ಅಂತ.
ಹೌದಾ?
<laughs> Remember my aunty.
Prabhakar, Vajramuni ಅಣ್ಣ ಅವರು, they are not stars, ಏನೋ they they are part of our life actually ಹೇಳ್ಬೇಕಂತಂದ್ರೆ.
Sir, ಖಂಡಿತ. When I was very young ಅಲ್ಲ, I used to see watch his movies. ಒಂದು ಸೂಪರ್ ಮ್ಯಾನ್ ಥರದ್ದು, ಒಂದು ಹೀ ಮ್ಯಾನ್ ಥರದ್ದೊಂದು, ಕಾಡಿನ ರಾಜ ಆಗಲಿ, ಟೈಗರ್ ಆಗಲಿ, ರಿವೈಂಡ್ ಮಾಡಿ ಮಾಡಿ ಕ್ಯಾಸೆಟ್ಗಳು.
That's a long journey Vinod, ಅಲ್ವಾ? ಬಟ್ ಅದೇ ಫಿಸಿಕ್ ಉಳ್ಕೊಂಡು ಉಳಿಸ್ಕೊಂಡಿದ್ದೀರಾ
ಅಯ್ಯೋ ಅಷ್ಟೇ ಅದೇ ಸರ್, ನಾಲ್ಕು ಬಾದಾಮ್ ತಿಂತಾರೆ, ಒಂದು ಕ್ಯಾಶು ಒಂದು ಪಿಸ್ತಾ.
ನಮ್ಮ ತಂದೆ ಅದನ್ನು ನಾನು ಸ್ಟಾರ್ಟಿಂಗ್ ಅದನ್ನು ಮೈಂಡ್ ಸೆಟ್ಗೆ ಹಾಕಿದ್ರು. ಬಾಡಿ ಬಿಲ್ಡಿಂಗ್ ಆಗಲಿ, ನಮ್ಮ ತಂದೆ ನೋಡಿ ಇನ್ಸ್ಪಿರೇಷನ್. ನಾನು he has inspired so many people. ದೊಡ್ಡ ಇನ್ಸ್ಪಿರೇಷನ್ ನಮ್ಮ ತಂದೆ ಫಸ್ಟೇ.
ವಿನೋದ್? ಅದೇ ನಿಮ್ಮ ಬಗ್ಗೆ ಕೇಳ್ಬೇಕು ಅಂದ್ಕೊಂಡಿದ್ದೆ. ಅಂದರೆ ಎರಡು ಸಾವಿರದ ಎರಡು ಅಂತಂದ್ರೆ ನೀವು ಬಂದು ಎಷ್ಟು ವರ್ಷ ಆಯಿತು? ಇಪ್ಪತ್ತು ಇಪ್ಪತ್ತ್ಮೂರು ವರ್ಷ ಆಯಿತು.
ಇಪ್ಪತ್ತ್ಮೂರು.
That's a long journey Vinod, ಅಲ್ವಾ? ಬಟ್ ಅದೇ ಫಿಸಿಕ್ ಉಳ್ಕೊಂಡು ಉಳಿಸ್ಕೊಂಡಿದ್ದೀರಾ?
ಅಯ್ಯೋ ಅಷ್ಟೇ ಅದೇ ಸರ್, ನಾಲ್ಕು ಬಾದಾಮ್ ತಿಂತಾರೆ, ಒಂದು ಕ್ಯಾಶು ಒಂದು ಪಿಸ್ತಾ ಅಷ್ಟೇ ತಿಂತಾರೆ. ಮತ್ತೇನು ಮೇಂಟೈನ್ ಮಾಡ್ತೆ ನನಗೆ. ಅವ್ರೇನು ಸೆಟ್ಟಿಗೆ ಒಂದು ಇಷ್ಟು ಚಿಕ್ಕ ಬಾಕ್ಸ್ ತರೋರು, ಅದ್ರಲ್ಲಿ ಫೋರ್ ಬಾದಾಮ್, ಒನ್ ಕ್ಯಾಶು ನಟ್, ಒನ್. ಆದರೂ ಪಾಪ ನಮ್ಗೆ ಕೊಡೋರು, ಬೇಕಾ ಅಂತ ನೋಡಿ ಬೇಜಾರಾಗುತ್ತೆ ನಮಗೆ ತಗೊಳ್ಳೋಕ್ಕೆ ಅದು. ಅಯ್ಯೋ ಬೇಡ ನೀವು ಬೇಡ, ನೀವೊಬ್ಬರೇ ತಿನ್ನಿ ತಗೊಳ್ಳಿ ಅಂತ.
That's because of my wife again, Nisha credit. ಅವರು ಈ ಡಯಟು, ಆಮೇಲೆ ನಾನು ಯಾವಾಗ ಪ್ಯಾಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದ್ನೋ ಅಲ್ಲಿಂದ ಒಂದು ಟೋಟಲ್ ಆ ಒಂದು ಡಯಟು, ಉಪ್ಪು ಖಾರ ಎಲ್ಲ ನಾವು ಒಂದು ಒಂದಿಷ್ಟು ಕಮ್ಮಿ. So what I feel is like, ನಾವು ಏನು ತಿಂತೀವಿ ಹಂಗೆ ಕಾಣಿಸ್ತೀವಿ ನಾವು ಅನ್ನೋದು.
ನೀವೇನು ತಿಂತೀರ ಅದು ಆಗ್ತೀರಾ, ನೀವು ಹೆಂಗೆ ತಿಂತೀರಾ ಅದು ನಿಮಗೆ ಸಿನಿಮಾಗೋಸ್ಕರನಾ, ಅದು ನಿಮಗೋಸ್ಕರನಾ?
ನನಗೋಸ್ಕರ ಸರ್. ನಾನು ಹೆಲ್ತಿಯಾಗಿದ್ದರೆ ತಾನೆ ಸರ್ ನಾನು I can ಬೇರೆಯವ್ರನ್ನ ಸ್ಯಾಟಿಸ್ಫೈ ಮಾಡೋಕ್ಕಾಗತ್ತೆ. Because ನನಗೋಸ್ಕರ ಅನ್ನೋದು ಅದಕ್ಕೊಂದು ದೊಡ್ಡ ಎಕ್ಸಾಂಪಲ್ ಹೇಳ್ತೀನಿ. ಅಣ್ಣವರಿಂದನೇ ನಾನು ಅದು ಇದು ನನಗೆ ದೊಡ್ಡ ಇನ್ಸ್ಪಿರೇಷನ್ ಆಗಿದ್ದು. ನಮ್ಮ ತಂದೆ ಅದನ್ನು ನಾನು ಸ್ಟಾರ್ಟಿಂಗ್ ಅದನ್ನು ಮೈಂಡ್ ಸೆಟ್ಗೆ ಹಾಕಿದ್ರು. ಬಾಡಿ ಬಿಲ್ಡಿಂಗ್ ಆಗಲಿ, ನಮ್ಮ ತಂದೆ ನೋಡಿ ಇನ್ಸ್ಪಿರೇಷನ್. ನಾನು he has inspired so many people. ದೊಡ್ಡ ಇನ್ಸ್ಪಿರೇಷನ್ ನಮ್ಮ ತಂದೆ ಫಸ್ಟೇ.
As far as you know workout is concerned.
Workout, body building ಅನ್ ಅವ್ರನ್ನ ನಾನು ಹ್ಯೂಜಾಗಿ ನೋಡ್ತಿದ್ದು.
ಹೌದು,
ನಾನು ಆಲ್ವೇಸ್ I to C ನಾನು when I was very young ಅಲ್ಲ, I used to see watch his movies.
ಹಾಂ ಹಾಂ.
ಒಂದು ಸೂಪರ್ ಮ್ಯಾನ್ ಥರದ್ದು, ಒಂದು ಹೀ ಮ್ಯಾನ್ ಥರದ್ದೊಂದು, ಕಾಡಿನ ರಾಜ ಆಗಲಿ, ಟೈಗರ್ ಆಗಲಿ, ರಿವೈಂಡ್ ಮಾಡಿ ಮಾಡಿ ಕ್ಯಾಸೆಟ್ಗಳು ನೋಡಿ.
ನೀವು ಅಣ್ಣವ್ರ ಬಗ್ಗೆ ಹೇಳ್ತಾ ಇದ್ರಲ್ಲ, ಅಣ್ಣವ್ರು ಹೇಗೆ?
ಹೌದು, ಅಲ್ಲಿಂದ ನಮ್ಮ ತಂದೆ ಒಂದಿಷ್ಟು ನನ್ನ ನಮ್ಮ ತಂದೆ ಜೊತೆ ಅವಾಗ ಅವಾಗ ಬಂದು ಹೋಗ್ತಿದ್ದೆ. ಹಾಲಿಡೇಸಲ್ಲಿ I use to come ಇಲ್ಲಿ. ನನಗೆ ವರ್ಕೌಟೆಲ್ಲ ಅವರೇ ನನಗೊಂದು ಚಾರ್ಟ್ ಮಾಡಿಕೊಟ್ಬಿಟ್ರು ನಮ್ಮ ತಂದೆ. ಏ ಅದೆಲ್ಲ ಹಂಗಲ್ಲ ಕಣೋ, ಬಾ ಹಿಂಗೆ ಹಿಂಗೆ ಅಂತ ವರ್ಕ್. ನನಗೆ ಇವ್ರು ನೋಡಿ ಇನ್ಸ್ಪಿರೇಷನ್ ಅಲ್ಲ, ಈ ಬೈಸೆಪ್ಸ್ ಇದನ್ನೆಲ್ಲ ನೋಡಿದಾಗ ಈ ರೌಂಡ್ ಹಿಂಗೆ ಬರಬೇಕು, ಇದೆಲ್ಲ ಹಿಂಗಿರಬೇಕು, ಸರಿ ನಾ ಹೆಂಗೆ ಮಾಡೋದು ಅಂತೆಲ್ಲ. ಸರಿ ಒಂದಿಷ್ಟು ವರ್ಕೌಟೆಲ್ಲ ಹೇಳ್ಕೊಟ್ಟಿದ್ರು.
ಅದಾದಮೇಲೆ ಒಂದಿನ ನಾವು ಚೇಂಬರ್ಗೆ ಕರ್ಕೊಂಡು ಹೋಗ್ತಾರೆ, ಫಿಲ್ಮ್ ಚೇಂಬರ್ಗೆ. ಅಲ್ಲಿ ಅಣ್ಣವರು ಕೂತಿರ್ತಾರೆ. ಸೊ ಎಲ್ಲ ಆರ್ಟಿಸ್ಟು ಎಲ್ಲ ಹೋಗಿರ್ತಾರೆ, ತಂದೆ ಕರ್ಕೊಂಡು ಹೋಗ್ತಾರೆ. ಫಸ್ಟ್ ಟೈಮ್ ನಾನು ಅವ್ರನ್ನ ಲೈವಾಗಿ ನೋಡ್ತಿದ್ದೀನಿ, ಸಿನಿಮಾಲ್ಲಿ ನೋಡಿರೋದು.
ಲೈವ್ ಆಗಿ ನೋಡ್ತಾ ಇದ್ದಾರೆ. ಓಕೆ. ಹ್ಞೂ at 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 the age at at what age ನಿಮಗೆ ನಿಮಗೆ ನಿಮಗೆ
ನನಗೆ ನನಗೆ I think I was like sixteen,
sixteen. Okay. ಹ್ಞೂ
ಹಾಂ sixteen correct, fifteen sixteen years.
ಹ್ಞೂ ಹ್ಞೂ Okay. ಹ್ಞೂ
ಅವ್ರನ್ನ ನೋಡ್ತೀನಿ ಹಿಂಗೆ. ನೋಡಿದಾಗ ಸರ್ ಇವತ್ತು ಮ್ಯಾಟ್ನಿ ಐಡಲ್ ಅಂತ ಏನು ಅವ್ರಿಗೆ ಇದಿದೆ ಅಲ್ವಾ, ಮ್ಯಾಟ್ನಿ ಐಡಲ್ ಅದು. ಸರ್ ನಾನು ಸ್ಕ್ರೀನಲ್ಲಿ ನೋಡಿರೋದಕ್ಕೂ ಹಿಂಗೆ ಎದುರುಗಡೆ ನೋಡಿದ್ರೆ ಸರ್ ನಿಜವಾಗ್ಲೂ ಆ ಒಂದು ಹಂಗೆ ಕೂತಿದ್ದಾರೆ ಸರ್, ಇಷ್ಟೇ ಅವರು. ಬಟ್ ಆದರೆ ಲಿಟ್ರಲಿ ಸರ್ ಮ್ಯಾಟ್ನಿ ಐಡಲ್ ಥರದ್ದು ಒಂದು ಆ ಸ್ಕಿನ್ ಟೋನ್ ಆಗಲಿ ಆ ಕಲರ್ ಆಗಲಿ ಹಂಗೆ ಕೂತಿದ್ದಾರೆ ಸರ್. ನನಗೊಂದು ಒಂದು ಒಂದು ಸೆಕೆಂಡ್ ಅವ್ರನ್ನ ಹಿಂಗೆ ನೋಡಿದೆ ಸರ್, ಆ ಆ ಒಂದು ಶೈನಿಂಗ್, ಆ ಸ್ಕಿನ್ ಶೈನಿಂಗು ಇದೆಲ್ಲ.
ಹ್ಞೂ
ಸೊ ಲೈಕ್ ಹಿಂಗೆ ನೋಡಿದೆ ನಾನು, ನೋಡಿದ ತಕ್ಷಣ ಅಯ್ಯೋ ಏನು ಇಷ್ಟು ಚೆನ್ನಾಗಿದ್ದಾರೆ ಇವರು, I was like literally admiring, ಹಂಗೇ ನೋಡ್ತಿದ್ದೆ ಅವ್ರನ್ನ. ಹಾಂ, ತಂದೆ ಬಂದರು, ಅಪ್ಪಾಜಿ ಅಂದರು. ನನಗೂ ಐ ನಮಸ್ಕಾರ ಮಾಡು ಅಂದರು. ನಮಸ್ಕಾರ ಮಾಡಿ ಹಿಂಗೆ ನಿಂತ್ಕೊಂಡೆ. ಅದು ನೋಡು, ಹಾಂ ಹಾಂ ಮಗನ ಅಂದರು. ಹಾಂ ಅಪ್ಪಾಜಿ ಅಂತ ಅಂದ್ಬಿಟ್ರು. ಮಗ ಚೆನ್ನಾಗಿದ್ದಾರೆ, ಹಾಂ ನೈಸ್, ಇದು ಕಸರತ್ತೆಲ್ಲ ಮಾಡಿಸ್ತಿದ್ದೀರೇನೋ ಅಂದರು. ಹ್ಞೂ ಅಪ್ಪಾಜಿ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ. ಅದು ಏನು ಗೊತ್ತಾ ಪ್ರಭಾಕರ್ ಅಂದರು.
ಓಕೆ.
ಏನು ಅಂದರೆ ನಮ್ಮನ್ನು ನಾವೇ ಇಷ್ಟಪಡಬೇಕು. ಗು ಶರ್ಟ್ ತೆಗೆದು ಕನ್ನಡಿ ಮುಂದೆ ನಿಂತ್ಕೊಂಡಾಗ ನಮ್ಮ ನಮ್ಮನ್ನು ನೋಡಿ ನಾವೇ ಮೆಚ್ಕೋಬೇಕಂತೆ, ಆ ಥರ ಇರಬೇಕು. ಅವತ್ತೇ ಬೇರೆಯವ್ರು ನಮ್ಮನ್ನು ನೋಡಿ ಮೆಚ್ಕೊಳಕ್ಕಾಗತ್ತೆ. ನಮಗೆ ಇಷ್ಟ ಆಗಿಲ್ಲ ಅಂದರೆ ಬೇರೆಯವ್ರನ್ನ ಹೆಂಗೆ ಮೆಚ್ಚೋದು ನಾವು ಅಂತ. ಅದು ನನಗೆ ಫ್ಲ್ಯಾಶ್ ಆಗ್ಬಿಡ್ತು.
ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲಿ, ಬ್ಯೂಟಿಫುಲ್. ಹ್ಞೂ ಹ್ಞೂ ಹ್ಞೂ
I think ಎಷ್ಟು I think ಎಷ್ಟು ಅದು ಪಟ್ ಅಂತ ಕರೆಕ್ಟ್ ಅಲ್ಲ ಅವ್ರು ಹೇಳಿದ್ದು ಅಂತ. ಗುಡ್ಡೆ ಬಿಚ್ಚಿ ನಿಂತ್ಕೊಂಡಾಗ ಆಹಾ ಆಹಾ ಎಷ್ಟು ಚೆನ್ನಾಗಿದ್ದೀನಲ್ಲ ಅಂತ ಅನಿಸ್ಬೇಕು ಅಂತ ಅವರು. So that was a biggest inspiration ನನಗೆ. ಹೌದಲ್ಲ, ನೈಸ್. ಸೊ ನಮ್ಮ ತಂದೆ ಅಲ್ಲಿಂದ every time workout. So that was the
so ಆ ದೃಷ್ಟಿಯಿಂದ ಹಂಗೆ ಹೇಳಿದ್ರಿ ನೀವು, ನಂಗೆ ತುಂಬ ಇಷ್ಟ ಆಯ್ತು. ಬಟ್ ನಿಮ್ಮ ತಂದೆ ಅಣ್ಣವ್ರಿಗೆ ಅಪ್ಪಾಜಿ ಅಂತಿದ್ರ?
ಅಪ್ಪಾಜಿ ಅಣ್ಣ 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 ಅಂತಾನೆ.
ಹೌದಾ? ಅಣ್ಣ, ಓಕೆ ಓಕೆ ಓಕೆ, ಅಣ್ಣ ಅಂತಿದ್ರಾ? ಓಕೆ ಓಕೆ ಓಕೆ.
ಅಣ್ಣವ್ರಿದ್ದಾರೆ ಅಣ್ಣವರು ಅಂತ, ಹಾಂ ಅಣ್ಣ ಅಣ್ಣ ಅಂತಾನೆ.
ಹಾಂ ಹಾಂ ಹಾಂ. ನಾನು ಫಸ್ಟು ನಿಮ್ಮ ತಂದೆನ ಒಂದು ಸಿನಿಮಾದಲ್ಲಿ ನೋಡಿದ್ದೆ. ಅಂದರೆ ನಮ್ಗೆ ಅವಾಗ ಚಿಕ್ಕವರಿದ್ವಿ, ಬಹುಶಃ ಯಾವ್ದು ನೆನಪಿಲ್ಲ ಅದು. ಪ್ರೇಮದ ಕಾಣಿಕೆ, ಪ್ರೇಮದ ಕಾಣಿಕೆದಲ್ಲಿದ್ದಾರಾ ಅವರು? ಒಂದು ರೇಪ್ ಸೀನ್ ಇದೆ, ಅಂದರೆ ಒಂದು ಯಾರೋ ಹೀರೋಯಿನ್ ಆರತಿ ಇರ್ಬೋದು ಅನ್ಸುತ್ತೆ, ಯಾವ ಓಡ್ ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗ್ತಾರೆ, ಆರತಿ ಒಳಗಡೆ ಹೋಗ್ತಾಳೆ, ಹೋದ ತಕ್ಷಣ ಇವ್ರು ಒಳಗಡೆ ಹೋಗ್ತಾರೆ, ಹೋಗಿ ಹಿಂಗೆ ನಿಂತ್ಕೊಂಡು ಆಮೇಲೆ ಹಿಂಗೆ ಬೋಲ್ಟ್ ಹಾಕ್ತಾರೆ ಹಿಂಗೆ ಹಿಂಗೆ.
ಆ ಶ್ ಸೀರೆ ಮೇಲೆ ನಡ್ಕೊಂಡು ಹೋಗ್ತಾರೆ.
ನನಗೆ ಅಷ್ಟೇ ನೆನಪಿರೋದು.
ಆಮೇಲೆ ಇನ್ನೊಂದು ಸೀನ್ ಇದೆ, ಅದ್ರಲ್ಲಿ ವಜ್ರಮುನಿ ಟ್ರೈನಲ್ಲಿ ಕೂತ್ಕೊಂಡಿರ್ತಾರೆ ಇವರು. ವಜ್ರಮುನಿ ಹಿಂಗೆ ನೋಡ್ತಿರ್ತಾರೆ ಖಳನಾಯಕಂತರ. ಆ ಚಿಕ್ಕವರಿದ್ದಾಗ ನಮಗೆಲ್ಲ ಅವ್ರು ನಿಜವಾಗ್ಲೂ ಅದೇ ಥರ ವ್ಯಕ್ತಿಗಳಂತ ಅನ್ಸೋದು. ಸೊ ಅಂದರೆ ಯಾಕೆ ಈ ಮಾತು ಹೇಳಿದಂದರೆ, ಪ್ರಭಾಕರ್, ವಜ್ರಮುನಿ ಅಣ್ಣ ಅವರು they are not stars, ಏನೋ they they are part of our life actually ಹೇಳ್ಬೇಕಂತಂದ್ರೆ ಅಲ್ವಾ?
sir ಖಂಡಿತ ನಿಜ ಸರ್, ಸೂಪರ್.
ಓ ಅದು yeah yeah
That is the best thing I heard.
They are part of our lives.
ಹಾಂ ಅದೇ ಪಾರ್ಟ್ ಆಫ್ ಲೈಫ್ ನಮ್ಮಲ್ಲಿ.
Because
ಅಂದರೆ ನಮಗೆ ನಮಗೆ ನಮ್ಮ ಪ್ರಭಾಕರ್ನು ನೋಡಿಲ್ಲ ಅಂದ್ರೆ ರಿಯಲ್ ಆಗಿ, ಅಣ್ಣವ್ರು ನೋಡಿಲ್ಲ ರಿಯಲ್ ಆಗಿ, ನಾನು ಆಮೇಲೆ ನೋಡಿದೆ. ಬಟ್ ಯಾ ಬಟ್ ಏನಂತಂದರೆ ನಾವು ಹೆಂಗೆ ಮಾತಾಡ್ತಿದ್ವಿ ಅಂದ್ರೆ ಅವ್ರು ನಮ್ಮವ್ರೇನೋ ಥರ ಮಾತಾಡ್ತಿದ್ವಿ ಕೂತ್ಕೊಂಡು,
ಅಯ್ಯೋ ಸಾರಿ.
ಹೌದು, ಹಾಂ ಹಾಂ ಹಾಂ.
How nice.
Prabhakar ಹಂಗೆ, ವಜ್ರಮುನಿ ಈ ಸಿನಿಮಾ ಅದು ಹಂಗೆ ಅಂತ. So that was
But you so lucky, no, you got to see them.
Vishnu Dada ಅವ್ರನ್ನೂ ನೋಡಿದ್ದೀನಿ. ಅಂದರೆ ಸೇಮ್ ಅಷ್ಟು ಕಲರು. ಆ್ಯಂಡ್ ಅಂಬರೀಷ್ ಅಣ್ಣ ಆಗಲಿ, ಶಂಕರ್ನಾಗ್ ಸರ್ನ ನಾನು ತುಂಬ ಸಣ್ಣವನಂತೆ, ಅದು ನನ್ನ ನನಗೆ ಜ್ಞಾಪಕ ಇಲ್ಲ. But
But you lucky ಅವ್ರ ಜೊತೆ ಏನೋ that real heroes ಜೊತೆ they live with us ಅಂತ.
but what he said was ನಿಜ ತುಂಬ ಟ್ರೂ. ಅಂದರೆ ನಮ್ಮ ಫ್ಯಾಮ್ಲಿ, ನಮ್ಮ ಪಾರ್ಟ್ ಆಫ್ the family. ನಮಗೆ ಅವರು ಇವರು ಅಂದರೆ ಅವರು ಇವರು ಅಂತ ಈಗ ಹೇಳ್ತಿದ್ದೀನಿ, ಎಲ್ಲ ಏಕವಚನದಲ್ಲೇ ಎಲ್ಲ ಅವ್ರು ಹಿಂಗೆ ಮಾಡ್ತಿದ್ರು, ಅವ್ರು ಹಂಗೆ ಮಾಡ್ತಿದ್ರು.
ಏಕವಚನದಲ್ಲೇ ಹೌದೌದು. ಹಾಂ
ಎವ್ರಿ ಎವ್ರಿ ಒಂದು ಒಂದು ಸೀನಿಯರ್ಸ್ ನೀವು ಯಾರು ನೋಡಿ, ಏ ನಮ್ಮವರು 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 ಅಂತಾನೆ.
ಹ್ಞೂ
ಆ್ಯಕ್ಚುಲಿ ನನ್ನ ನಮ್ಮ ಬನಾರಸ್ ಪ್ರೀ ರಿಲೀಸ್ ಇವೆಂಟ್ಗೆ ಸರ್ ನಮ್ಮಮ್ಮ ಮತ್ತು ಅವ್ರ ಸಿಸ್ಟರ್ ಬಂದಿದ್ದರು. ಇವರು ಬಂದಿದ್ದರು ಪ್ರೀ ರಿಲೀಸ್ ಇವೆಂಟ್ಗೆ. First thing my aunty came and did is kissed him.
ಹೌದಾ?
We had a crush on your father ಅಂತ. ರಿಮೆಂಬರ್ my ಆಂಟಿ ಅಂದರೆ ನಮ್ಮ ಆಂಟಿ ಹೇಳ್ತಾರೆ, ನಿಮ್ಮ ಡ್ಯಾಡಿ ಡ್ಯಾಡಿ ಮೇಲೆ ಸಖತ್ ಕ್ರಶ್ ಇತ್ತು, ಅವ್ರು ಹಾಗೆಲ್ಲ ನಿಮ್ಗಾದ್ರೂ ಬನ್ನಿ ಕಿಸ್ ಕೊಡ್ತಾ ಇದ್ದ.
ಗೊತ್ತು,
He blessed them and kissed him like this.
Blessings ಥರ ಅಂದರೆ ಅದೊಂದು.
Blessings ಥರ ಆ ಥರ.
ಓಕೆ, ಅದೇ ಅದೇ yeah of course I understand.
Is you but ಇವ್ರಿಗೇನು ಹೇಳೋದು ನಮ್ಮ ನಾನು ನಮ್ಮ ಆಂಟಿಗೆ, ಆಂಟಿ ಬೇಡ ಅಂತ ಹೇಳ್ತೀನಿ ಇರೋ, ನಿಮ್ಮ ಡ್ಯಾಡಿ ಮೇಲೆ ತುಂಬ ಲವ್ ಇತ್ತು ನಮಗೆ ಅಂತ. ಅಂದರೆ they used to feel so good seeing him on screen ಅಂತ.
ನಾ ಇನ್ನೊಂದು ಯಾವುದೋ ತೆಲುಗು ಸಿನಿಮಾನ ಯಾವುದೋ ನೋಡಿದೆ, ಫಸ್ಟ್ ಟೈಮ್ ನೋಡಿದ್ದು. ನಿಮ್ಮ ತಂದೆ ಇದ್ರು ಅದರಲ್ಲಿ. ಅಂದ್ರೆ ಅವರು ಅಂದರೆ ಅವ್ರದ್ದು ಇನ್ನೊಂದು ಪೊಸಿಷ್ ಯಾವ ಪಾತ್ರ, ವಿಲನ್ ಪಾತ್ರ, ನನಗೆ ನೆನಪಿಲ್ಲ ಕಂಪ್ಲೀಟಾಗಿ.
ನೀವು ಯಾವ ಪಾತ್ರ ಅಂತ ಹೇಳಿ. ಹ್ಞೂ ಹ್ಞೂ
ತೆಲ್ ಹಾಂ ತೆಲುಗುನೇ ಅನಿಸುತ್ತೆ, ನಾಟ್ ಹಾಂ ತೆಲುಗುನೇ ಅನಿಸುತ್ತೆ. ಅಂದರೆ ಅವ್ರು ನಿಂತ್ಕೊಂಡಿರೋದು ಒಂದು, ಅಂದ್ರೆ ಅವರು ಫೈಟ್ ಮಾಡೋಕ್ಕಿಂತ ಮುಂಚೆ ಹಿಂಗೆ ನಿಂತ್ಕೋತಾರೆ ಅವ್ರು ಹಿಂಗೆ.
ಅಲ್ಲ, ನೀವು ಹೇಳಿ.
ಅದು ಹೆಂಗೆ ಅಂದರೆ ಒಂಥರ ಟೈಗರ್ ಅಂತ ನಾವು ಯಾಕೆ ಅಂತೀವಿ ಅಂತ ನನಗೆ ಗೊತ್ತಾಯ್ತು.
Getting ready for the prey ಅಂತ.
Yeah getting ready ready for the so ಹಾಗೆ ನಾವು ಏನೋ ವೆರಿ ಹ್ಯಾಪಿ that ಏನೋ ನೀವು ಆ legacy ನ ಕ ಕಂಟಿನ್ಯೂ ಮಾಡ್ತಾಯಿದ್ದೀರಾ. ಬದಲಾದ ಕಾಲಘಟ್ಟದಲ್ಲಿ ಬೇರೆ ಬೇರೆ ಥರ ಸಿನಿಮಾಗಳು ಮಾಡಬೇಕಾಗತ್ತೆ. ಮಾದೇವ, ಸೊ ನಿಮ್ಮ ಕ್ಯಾರೆಕ್ಟರ್ ಹೆಸರೇನು ಮಾದೇವದಲ್ಲಿ?
ಪಾರ್ವತಿ.
ಪಾರ್ವತಿ, ನೀವು ಶಿವ.
ಮಾದೇವ.
ಮಾದೇವ,
ಮಾದೇವ ಅದೇ.
ಅದೇ ಅದೇ.
ಹ್ಞೂ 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 ಸೊ ಈ ಶಿವನ ಪಾತ್ರ ಹಾಕಿದ ನೀವಿದ್ರ ಅಲ್ಲಿ?
ಸೇಮ್ ಶಿವ ಮಾದೇವ.
ಇಲ್ಲ, ನೀವು ಶಿವಂದು ಇದೆಯಲ್ಲ, ನಿಮ್ದು ಕ್ಯಾರೆಕ್ಟರ್ ಇದೆಯಲ್ಲ,
ಗೆಟಪ್ ಇಲ್ಲ, ನೀವು ಇರಲಿಲ್ಲ
ಇಲ್ಲ, ಆ ದಿನ ನಾನಿರಲಿಲ್ಲ. I was not there.
ಹೇಗಿತ್ತು ಆ ಶಿವನ ಪಾತ್ರ ಹಾಕಿದಾಗ?
ಸರ್. ಇಡೀ ದಿನ ಅದಕ್ಕೆ ಅಂತ ನಾನು ಬೇರೆ ಶೂಟಿಂಗ್ ನಡೀತಿತ್ತು. ಸೊ ಪ್ಲ್ಯಾನ್ ಮಾಡ್ತೀವಿ ನಾವು.
ಓಕೆ ಓಕೆ
ಸೊ ಪ್ಲ್ಯಾನ್ ಮಾಡಿಕೊಂಡು ಆ ಆ ಇದರಲ್ಲಿ ಎರಡು ನಡೀಲಿ, ಯಾಕಂದ್ರೆ ಬೆಳಗ್ಗೆಯಿಂದ ನನಗೆ ಮೇಕಪ್ ಆಗೋಗುತ್ತೆ ಅಂತ ನಾವೆಲ್ಲ ಪ್ಲ್ಯಾನ್. ಮೋಹನ್ ಮಾಸ್ಟರ್, ನಮ್ಮ ಬಜರಂಗಿ ಮೋಹನ್ ಅಂತ ಏನು ಕರಿತೀವಿ, ಮೋಹನ್ ಮಾಸ್ಟರ್ ಅವರು ಅವ್ರ ಕಡೆಯವರೆಲ್ಲ ಬಂದಿದ್ದರು.
ಓಕೆ ಓಕೆ
ರೆಗ್ಯುಲರ್ ಶೋಸ್ ಎಲ್ಲ ಪೇಂಟ್ ಮಾಡ್ತಿರ್ತಾರೆ. ಡಿ ಫೋರ್ ಡಿ ಇದು D four D ಅಲ್ಲ ಅದು, ಅದೆಲ್ಲ ಡ್ಯಾನ್ಸ್ ಇಂಡಿಯಾ ಡ್ಯಾನ್ಸ್ ಆ ಥರದ್ದೊಂದು ನಮ್ಮ ಇದರಲ್ಲಿ ನಡೀತಿತ್ತಲ್ಲ, dance Karnataka dance D K D, ಆ ಥರ ಶೋಸು ಇದಕ್ಕೆ ಪೇಂಟಿಂಗ್ ಎಲ್ಲ ಮಾಡೋರು ಹುಡುಗರು. So literally sir I think ten o'clock ಏನೋ ಸ್ಟಾರ್ಟ್ ಮಾಡಿದ್ರು ಕರೆಕ್ಟಾಗಿ ಪೇಂಟಿಂಗು. ಕ್ಯಾರವಾನಲ್ಲಿ ಆಗಲಿಲ್ಲ ಅಂತೇಳಿ, ಸರ್ ಆಗಲ್ಲ ತುಂಬ ಅದು ತುಂಬ ಹೊತ್ತಾಗುತ್ತೆ ಅಂತ ಎದುರುಗಡೆ ಅಲ್ಲಿ ಮನೆ ಯಾರ್ದೋ ತಗೊಂಡು ಹೊರಗಡೆ ಶೆಡ್ ಥರ ಇರುತ್ತೆ ಒಂದು ಒಂದು ಇದು ಹಾಕಿರ್ತಾರೆ, ಅಲ್ಲಿ ಬಟ್ಟೆ ಎಲ್ಲ ಕಟ್ಬಿಟ್ಟು ಪಬ್ಲಿಕ್ಕು ಇದರಲ್ಲ ಅಲ್ಲಿ ಒಂದಿಷ್ಟು ನಮ್ಮ ಹುಡುಗರೆಲ್ಲ ಎಲ್ಲರೂ ಬರದೇ ಇದ್ದದ್ದು. ಅಲ್ಲಿ ಹೋಗಿ ನಾನು ಬರೀ ಒಂದು ಒಂದು ಪ್ಯಾ ಚಿಕ್ಕದೊಂದು ಇದನ್ನು ಹಾಕೊಂಡು ನಿಂತ್ಕೊಂಡ್ಬಿಟ್ಟೆ ಸರ್. ಎರಡು ತಂತಿ ಕಟ್ಟಿತ್ತು ಅಲ್ಲಿ, ಎರಡು ತಂತಿಲಿ ಓಕೆ ಒಂದು ಕೈ ಹಿಂಗೆ ಒಂದು ಕೈ ಹಿಂಗೆ ನಿಂತಿದ್ದೆ ಸರ್. ಫಸ್ಟು ಒಂದು ರೌಂಡ್ ಪೇಂಟ್, ವೈಟ್ ಪೇಂಟು, ಅದು ಡ್ರೈ ಆಗಬೇಕು. ಡ್ರೈ ಆದಮೇಲೆ ಬ್ಲೂ ಪೇಂಟು, ಅದು ಡ್ರೈ ಆಗಬೇಕು ಫುಲ್ಲು ಬಾಡಿಗೆ ಫಸ್ಟು, ಆಮೇಲೆ ಫೇಸು ಎಲ್ಲ ಡ್ರೈ ಆದಮೇಲೆ then what we call air brush, air ಬ್ರಷಲ್ಲಿ ಆ ಕಟ್ಟಿಂಗ್ಸ್ ಕೊಡಬೇಕು, ಲೈಕ್ ಎಲ್ಲ ಕಟ್ಟಿಂಗ್ಸ್ ಎಲ್ಲ ಆದಮೇಲೆ then face, ಅದಾದಮೇಲೆ ವಿಗ್ಗು, ಅದಾದಮೇಲೆ it took me almost ಅದು ಟೆನ್ನಿಂದ eleven twelve one two two o'clock break ಆಗೋಯ್ತು. ಶಾರ್ಟ್ ತೆಗೆದು ಬಿಡೋಣ ಅಂದರು ಬ್ರೇಕು. ಲಿಟ್ರಲಿ ಸರ್ ಹಿಂಗೆ ಕೂತ್ಕೊಂಡ್ರೆ ಕ್ರ್ಯಾಕ್ಸ್ ಬರ್ತಿದೆ, ಹಿಂಗೆ ಕೂತ್ರೆ ಕ್ರ್ಯಾಕ್ಸು, ಹಿಂಗೆ ಕೈ ಮಾಡಿದ್ರೆ ಕ್ರ್ಯಾಕ್ಸು, ಹಿಂಗೆಲ್ಲ ಫುಲ್ ಕ್ರ್ಯಾಕ್ಸು.
ಓಕೆ ಓಕೆ
ಅವರು ಸರ್ ಅದು ಹಿಂಗೆ ಅಂತ literally I was like this. ಹಿಂಗೆ ಕ್ಯಾರವಾನ್ ಒಳಗಡೆ ಹೋಗಿ ಒಂದು ಸ್ಟೂಲ್ ಎಡ್ಜಲ್ಲಿ ಹಂಗೆ ಕೂತಿದ್ದೆ. ನನ್ನ ವೈಫ್ ತಿನ್ಸ್ಕೊಂಡು ಕೂತಿದ್ರು, ತಗೋ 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 ಅಂತ. ಎಲ್ಲ ಮುಗಿದ್ಮೇಲೆ ಮತ್ತೆ ಹಿಂಗೆ ಬಂದೆ, ಮತ್ತೆ ಕ್ರ್ಯಾಕ್ಸ್ನೆಲ್ಲ ಅಲ್ಲಿ ಇಲ್ಲೆಲ್ಲ ಒಂಚೂರು ಚೂರು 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 ಎಲ್ಲ ರೆಡಿ ಮಾಡಿ, ಅದಾದಮೇಲೆ ನಾಲ್ಕು ಗಂಟೆ ಅಷ್ಟರಲ್ಲಿ ಅಗೋರಿಗಳನ್ನೆಲ್ಲ ತರಿಸಿ ಅಲ್ಲಿ ಅವರು ಆ ವೇಷ ಎಲ್ಲ ಅವ್ರಿಗೆಲ್ಲ ಹಾಕಿ ಆ ಒಂದು ಸ್ಮೋಕ್ ಎಫೆಕ್ಟಿಂದ ಬುಮ್ ಅಂತಂಗೆ ಎಂಟ್ರಿ ಆಗಬೇಕು. ಅದು ಅದು ಒಂದು
ಯಾಕೆ ಈ ಪ್ರಶ್ನೆ ಕೇಳಿದ್ರೆ, ಶಿವ ಅನ್ನೋದು ಇದೆಲ್ಲ ಒಂದು ಮ್ಯಾಜಿಕಲ್ ಫಿಗರ್ ನಮಗೆ, ಬೇರೆ ದೇವರುಗಳಿಗಿಂತ ಒಂದು ಒಂದು ನಿಗೂಢತೆ ಶಿವನ ಶಿವನ ಹತ್ರ ಇದೆ. ಸೊ ಅದನ್ನು ಪಾತ್ರ ಮಾಡೋಕ್ಕೆ ಬಹುಶಃ ಅದು ಪುಣ್ಯ ಮಾಡಿರ್ಬೇಕಂತ ಅನ್ಸುತ್ತೆ ಅಲ್ವಾ?
ಸರ್ ಖಂಡಿತ. ನಾನು ಅದಕ್ಕೆ ರೆಗ್ಯುಲರಾಗಿ ನಾನು almost ninety nine percent vegetarian, ಅಂದರೆ ವರ್ಕೌಟ್ ಅದು ಇದು ಅಂತ. ಸೊ ನಾನು ಬೇಡ್ಕೊಂಡು ಪ್ರತಿ ಸೋಮವಾರ ಇನ್ನು ಲೈಫ್ ಲಾಂಗ್ ನಾನು ಯಾವತ್ತೂ ನಾನ್ ವೆಜ್ ಮುಟ್ಟಲ್ಲ ಅಂಥೇಳಿ ಬೇಡ್ಕೊಂಡು ಅದು ಬಿಟ್ಬಿಟ್ಟೆ.
ಹೌದಾ? ಎದ್ರ ಸಲ ಹಿಂಗೆ ಬೇಡ್ಕೊಂಡಿದ್ದು ನೀವು? ಎದ್ರ ಸಲ ಬೇಡ್ಕೊಂಡಿದ್ದು?
ಅಂದರೆ ಆ ಪಾತ್ರ ಮಾಡ್ತಿದ್ದೀನಿ ನಾನು, ಮಾದೇವನ ಪಾತ್ರ, ಒಬ್ಬ ಶಿವನ ಪಾತ್ರ ಮಾಡ್ತಿದ್ದೀನಲ್ಲ ನಾನು ಅಂಥೇಳಿ. ಸೊ ಒಂದಿಷ್ಟು ದಿನ ನಾನು ಅದಕ್ಕೆ ಬಿಫೋರಿಂದನೇ ಒಂದಿಷ್ಟು ಆಹಾರ ಇದರಲ್ಲಾಗಲಿ ಪೂಜೆ ಮಾಡೋದ್ರಲ್ಲಾಗಲಿ ಒಂದಿಷ್ಟು ಶಿವನ್ ಬೇಡ್ಕೊಂಡು ಅವ್ರಿಗೆ ಸ್ಮರಣೆ ಎಲ್ಲ ಬೇಡ್ಕೊಂಡು then I said okay, ಇಲ್ಲಿಂದ ನಾನು ನಾನ್ ವೆಜ್ ಮುಟ್ಟಲ್ಲ, ಮಂಡೇಸ್ ಮುಟ್ಟಲ್ಲ ಅಂಥೇಳಿ
ಸೊ ಹಾಗೆ ಜನ ಜೂನ್ ಆರಕ್ಕೆ ಕೆಲವು ರಿಲೀಸ್ ಇದು. ಸೊ ಹ್ಞೂ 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 ಜೂನ್ ಆರಕ್ಕೆ ನಿಮ್ಮ Trailer T sorry trailer ಏನೂ ಬಿಟ್ಟಿಲ್ಲ ಅಲ್ಲಿ, ನಿಮ್ಮ ಟೀಸರು, ಮೇಕಿಂಗ್ ವಿಡಿಯೋ ಎಲ್ಲ ನೋಡಿದೆ.
ಜೂನ್ ಆರಕ್ಕೆ. ಟೀಸರ್ ಇದು,
ಒಂದು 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 ಎಂಟರ್ಟೈನಿಂಗ್ ಆಗಿರುವಂಥ ಒಂದು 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 ಇಂಟೆನ್ಸ್ ಆಗಿರುವಂಥ ಒಂದು ಸ್ಟೋರಿ ಅಂತ ನನಗೆ ಖಂಡಿತ ಅನಿಸುತ್ತೆ. ಬಟ್ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಒಂದು ರೀಸನ್ ಹೇಳಿ ಸೋನಲ್, ಯಾಕೆ ಒಪ್ಕೊಂಡ್ರಿ ಈ ಕಥೆನ ಅಂತೇಳಿ. ಅಪಾರ್ಟ್ ಫ್ರಮ್ ವಿನೋದ್ ಇದ್ದಾರೆ, ಅದು ಬೇರೆ, ಬಟ್ ಕ್ಯಾರೆಕ್ಟ್ರಲ್ಲಿ ಒಂದು ಏನಾದರೂ ಏನೇ ಏನಾದರೂ ಇದೆಯಾ ಆ ಥರದ್ದು?
ಖಂಡಿತ ಸರ್. ನನಗೆ ಓಕೆ, ಅದೆಲ್ಲ ಬಿಟ್ಟು ಮೇನ್ ರೀಸನ್ ಅಂತ ಮಾತಾಡಿದ್ರೆ, ಜನರಲಿ ಇವಾಗ ನನಗೆ ಸ್ಕ್ರಿಪ್ಟ್ಸ್ ಕೇಳ್ತಾ ಇರ್ತೀವಲ್ಲ ಸರ್ ನಾವು, ಹೀರೋಯಿನ್ ಇರಬೇಕಂತ ಇದ್ದಾರೆ. ಒಂದು heroine, you need a heroine, you need one one ಟೈಮಲ್ಲಿ ಏನೇನೋ ಫ್ಲೈಟ್ ಆಗ್ತಿರುತ್ತೆ, ಒಂದು ನಿಮಿಷ you want that audience to smile, that's why the heroine comes ಅಲ್ವಾ? ಅದನ್ನ ಹೀರೋಯಿನ್ ಇದಕ್ಕೆ ಇಲ್ಲ. ಈ ಇದರಲ್ಲಿ it is ಕತೆ ಜೊತೆ ಹೋಗಿ ಟ್ರಾವೆಲ್ ಮಾಡ್ತಿರ್ತಾಳೆ, the heroine is required and ಎಲ್ಲ ಕ್ಯಾರೆಕ್ಟರ್ಸ್ ಇಂಟರ್ಲಿಂಕ್ಡ್ ಇದೆ. ಓ, ಒಂದು ಸಾಂಗ್ ಇಡಬೇಕಂತ, ಓ ಹೀರೋಯಿನ್ ಇದ್ದರೆ ಒಂದು ಸಾಂಗ್ ಇಡಬೇಕು, ಆ ಒಂದು ಡುವೆಟ್ ಸಾಂಗು ಬೀಚಲ್ಲಿ ನಿಂತ್ಕೊಂಡ್ವಿ, ಇಲ್ಲ ಆ ಸಾಂಗ್ ಅಲ್ಲಿ ಸಾಂಗ್ ಒಳಗಡೆನೂ ಒಂದು ಸ್ಟೋರಿ ಇರುತ್ತೆ. It's not because ಒಂದು ಸಾಂಗ್ ಬೇಕು, ಸಾಂಗ್ ಒಳಗಡೆ there is a story for me.
ಯಾ ಯಾ
Montage song ಎಲ್ಲಾನು.
ಹ್ಞೂ ಹ್ಞೂ ಹ್ಞೂ
And also for me personally, ನಾನು actually I have to tell this, Tarun cinema ನೋಡಿದರು ಸರ್ ಮಾದೇವ, ಮೊನ್ನೆ ಕೂತ್ಕೊಂಡು ಒಟ್ಟಿಗೆ ನೋಡಿದ್ವಿ ಎಲ್ಲರೂ. He told me, Sonal, you are very lucky, ನಿಂಗೆ ಇಷ್ಟು ಆ್ಯಸ್ ಅ ಹೀರೋಯಿನ್ ಇಷ್ಟು ಸ್ಕ್ರೀನ್ ಸ್ಪೇಸ್ ಕೊಟ್ಟಿದ್ದಾರೆ ಅವರು ಅಂತ. Through out the cinema carry ಆಗ್ತೀನಿ ಸರ್, because generally ಇವಾಗ ತುಂಬ ಕಮ್ಮಿ ಅಂತ ಸಿನಿಮಾ ನಮಗೆ as heroines no.
yeah yeah very
So for heroes of course ಅವ್ರಿಗೆ
ಅದು ಕಂಟಿನ್ಯೂ ಮಾಡಿ. ಇನ್ನೊಂದು ಏನೋ ಹೇಳಿದ್ರು ಅಂತ, ಬಹುಶಃ ನಾನೇ ಇದ್ರು ಹತ್ರ ಕೊಡ್ತಿರ್ಲಿಲ್ಲ ಅಂತಲ್ಲ.
even probably yeah that will it's not, but throughout the cinema ನಿಮಗೆ ಅದು ಸ್ಪೇಸ್ ಇದೆ ಆ್ಯಸ್ ಅ ಹೀರೋಯಿನ್ ಅಂತ. And also he spoke about his performance of course. But ನನ್ಗೆ ಖುಷಿಯಾಗಿದ್ದು ನವೀನ್ ಸರ್ ಅಟ್ಲೀಸ್ಟ್ ಅವ್ರು ಅದೇ ಹೇಳಿದ್ರು, ಏನು probably he has extra love on you, extra ಪ್ರೀತಿ ಇಟ್ಟು ನಿನ್ನ ಮೇಲೆ ಅಷ್ಟು ಬರ್ದಿದ್ದಾರೆ ಅವರು ಅಂತ. ನಮ್ಗೆ ಸಿಗಲ್ಲ ಸರ್, ತುಂಬ ಕಷ್ಟ. Either you have to do a heroine, complete heroine oriented cinema ಮಾಡಬೇಕು, ಇಲ್ಲ ಈ ಥರ ಒನ್ ಇನ್ ಹಂಡ್ರೆಡ್ ಸ್ಕ್ರಿಪ್ಟ್ಸ್ ನಮ್ಗೆ ಒಂದು ಈ ಥರ ಒಂದು ಸಿಗುತ್ತೆ.
centric role,
ನಾನು ಲಕ್ಕಿ ನನಗೆ ಈ ಸಿನಿಮಾ ಸಿಗುತ್ತೆ.
very very very
ಇವ್ರದ್ದೊಂದು ಕತೆ ಹೋಗ್ತಿರುತ್ತೆ, ನಂದೊಂದು ಕತೆ ಹೋಗ್ತಿರುತ್ತೆ,
ಬಟ್ ಎಲ್ಲ characters are link to this character.
ಮತ್ತೆ ಬಂದು Blend ಆಗುತ್ತೆ ಮತ್ತೆ. ಅಲ್ಲ, ನಿಮ್ಮದು ಅಷ್ಟೇ, ಪಾರ್ವತಿ ಎಷ್ಟು ಇವರು ಮಾದೇವನ ಮೇಲೆ ಎಷ್ಟು ಡಿಪೆಂಡ್ ಆಗ್ತಾರೋ, ಮಾದೇವ ಪಾರ್ವತಿ ಮೇಲೆ ಡಿಪೆಂಡ್ ಆಗ್ತಾರೆ. ಸೊ ಇನ್ ಇಂಟರ್ಚೇಂಜ್ ಆಗುತ್ತೆ ಒಂದು ಒಂದಿಷ್ಟು.
very true. ಮತ್ತು ನಿಮ್ಮ ಸಿನಿಮಾದಲ್ಲಿ ನಾನು ಅನ್ನ ಅನಿಸಿದ್ದು ಅಂದರೆ, ನಾನು ನೋಡ್ತಾ ಇರ್ಬೇಕು ಗೊತ್ತಾಯಿತು, ತುಂಬ ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ ನಿಮ್ಮ ಸಿನಿಮಾದಲ್ಲಿ. ಮಾಲಾಶ್ರೀ ಅವರಿದ್ದಾರೆ, ಶ್ರೀನಗರ್ ಕಿಟ್ಟಿದ್ದಾರೆ, ಶ್ರುತಿ ಅವರಿದ್ದಾರೆ, cockroach Sudhi, so that's
ಶ್ರುತಿ ಅಮ್ಮ ಇದ್ದಾರೆ, ಕಾಕ್ರೋಚ್ ಅವರು ಇದ್ದಾರೆ,
Achyut sir, Achyut Kumar ಅವರು.
Achyut sir. ಹ್ಞೂ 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 ನಿಮ್ಮದು ಎಲ್ಲರ ಜೊತೆಗೂ ಇದೆಯಾ?
Yes sir.
Okay. ಹ್ಞೂ
ಇಲ್ಲ, ಮಾಲಾಶ್ರೀ ಮ್ಯಾಮ್ ಜೊತೆ ಇಲ್ಲ.
ಮಾಲಾಶ್ರೀ, ಓಕೆ ಓಕೆ ಈಟ್
ಹಾಂ, ಅವರೊಂದು ಒಂದು ಒಂದು ಫ್ಲ್ಯಾಶ್ ಬ್ಯಾಕಲ್ಲಿ ಬಂದು ಹೋಗ್ತಾರೆ.
ಹೌದಾ? Okay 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 okay.
ಅವರೊಂದು ಸ್ಪೆಷಲ್ ಅಪಿಯರೆನ್ಸ್ ಥರ, ಅಂದರೆ ಅವ್ರು ಮಾಡಿದ್ದು ತುಂಬ it was needed. ಅಂದರೆ ಅದು ಒಬ್ಬರು ಅಂದರೆ ಲೇಡಿನೇ ಮಾಡಬೇಕಾಗಿತ್ತು ಆ ಕ್ಯಾರೆಕ್ಟ್ರ್, ಒಂದು ಲೇಡಿ.
ಹ್ಞೂ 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 ನಿಮ್ಮದು?
ನಂದು ಇರುತ್ತೆ ಸರ್. ಇಲ್ಲ, ಇವ್ರ ಜೊತೆ ಇರಲ್ಲ.
ಹ್ಞೂ ಹ್ಞೂ
ಇಲ್ಲ, ಮಲಕ್ಷ್ಮಿ ಮ್ಯಾಮ್ ಜೊತೆ ಇದೆ, ಕಿಟ್ಟಿ ಅವ್ರ ಜೊತೆ ಇದೆ, ಕಾಕ್ರೋಚ್ ಜೊತೆ ಇಲ್ಲ.
ಇವ್ರ ಜೊತೆ ಇವ್ರ ಜೊತೆ
ಹ್ಞೂ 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 ಹಾಂ, ಅಲ್ಲ, ಶ್ರೀನಗರ್ ಕಿಟ್ಟಿ ಅವ್ರ ಜೊತೆಗೆಲ್ಲ ಇದೆ.
ಇಲ್ಲ,
ಓಕೆ.
ಕಿಟ್ಟಿ ಜೊತೆ ಇದೆ, ಶ್ರುತಿ ಅಮ್ಮ ಜೊತೆ ಇದೆ, ಮಾಲಾಶ್ರೀ ಮ್ಯಾಮ್ ಜೊತೆ ಇದೆ.
ಹ್ಞೂ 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 ಓಕೆ, ಹೇಗೆ ಅನ್ನಿಸ್ತು ನಿಮಗೆ ಇವ್ರ ಬಗ್ಗೆ ಎಲ್ಲ?
Oh sir, they are all, ಅಂದರೆ ನನಗೆ ಶ್ರುತಿ ಅಮ್ಮ ಜೊತೆ ಆಗಿರಲಿ, ಮಾಲಾಶ್ರೀ ಮ್ಯಾಮ್ ಜೊತೆ, ಮಾಲಾಶ್ರೀ ಮ್ಯಾಮ್ ಎಂಟ್ರಿ ಆಗುವಾಗಲೇ ನಾನು God, this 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 is this real ಅಂತ, because we've all adored her ಅಲ್ವಾ. ಆ್ಯಂಡ್ ಅವರು ಅದು ಅದು ಸೀಕ್ವೆನ್ಸ್ ಹೇಳೋಕ್ಕಾಗಲ್ಲ ನನಗೆ, ಬಟ್ ನಾನೇನೋ ರಿಯಾಕ್ಷನ್ ಕೊಡಬೇಕು ಅಲ್ಲಿ ಅವ್ರು ಆ್ಯಕ್ಟ್ ಮಾಡ್ತಿರುವಾಗ ಅವ್ರನ್ನೇ ನೋಡ್ಕೊಂಡಿದ್ದೆ. ಅಂದರೆ you admire ಹರ್. ಅವ್ರು ಅದಕ್ಕಿಂತ ಮುಂಚೆ ಸೋನಲ್ ಹಿಂಗೆ ಹಂಗೆ ಅಂತ ಮಾತಾಡ್ತಿರ್ತೀವಿ, ಅವ್ರ ಆ್ಯಕ್ಷನ್ ಅಂದಿದ ತಕ್ಷಣ ಚೇಂಜ್ ಆಗ್ತಾರೆ ಗೊತ್ತಾ. ಅಡ್ಮೈರ್ ಮಾಡ್ಕೊಂಡಿಲ್ಲೋ ಮತ್ತೆ ಸರ್ ಆ್ಯಕ್ಷನ್ ಹೇಳಿದ್ದೀವಿ ಮೇಡಮ್ ಮಾಡಿ ಅಂತ ನನಗೆ. ಅವರು ಶ್ರುತಿ ಅಮ್ಮ again they are all unbelievable actors sir ಅವರು.
ಅವರು ವಿಲನ್ನಾಗಿ ಮಾಡಿದ್ದಾರೆ ಇದರಲ್ಲಿ. ಹಾಂ, that's another surprise.
ಅದು
ಅದನ್ನು ನೀವು ಹೇಳ್ಬಾರ್ದಾ?
ಹಾಂ ಸರ್, ಅದು it is not that, ಅಂದರೆ ಒಂದು ಎರಡು shade ಇದೆ ಅದು.
Yeah yeah ಹ್ಞೂ it's complex, it's not simple. It's simple villain.
ಹಾಂ, it it ಇಲ್ಲ ಸರ್, ಅದು ಕ್ಯಾರಿ ಆಗುತ್ತೆ ಬೇರೆ ಥರದ್ದೇ ಸರ್. ಅದು ಒಂದು ಅವ್ರ ಸಬ್ ಅವರು ಅವರೊಂದು ಲೈನ್, ಎವ್ರಿಬಡೀಸ್ ಲೈನ್ ಅಲ್ಲ, it's like connect ಆಗುತ್ತೆ ಕನೆಕ್ಟ್ ಆಗುತ್ತೆ ಕನೆಕ್ಟ್ ಆಗುತ್ತೆ. ಆ ಲೈನ್ ಇದೆ ಗೊತ್ತಾ, ಸುಮ್ಮನೆ ಏನೋ ಆಪೋಸಿಟ್ ನಿಲ್ಲಿಸ್ಬಿಡ್ಬೇಕು.
ಬಗ್ಗೆ
ಆ ಎಮೋಷನ್ಸ್ನ ಕ್ಯಾರಿ ಮಾಡ್ತೀವಿ ಸರ್. ಆ್ಯಕ್ಚುಲಿ ಇದು ಎಮೋಷನ್ಸ್ನ ಕ್ಯಾರಿ ಮಾಡೋದು. ಸುಮ್ಮನೆ ಬಂದು ಯಾವುದೋ ಒಂದು ದ್ವೇಷಕ್ಕೆ ಅಥವಾ ಯಾವುದೋ ಒಂದು ಈಗೋಗಿ ಬಿದ್ದುಬಿಟ್ಟು ಆಪೋಸಿಟ್ ನಿಂತ್ಕೊಳ್ಳೋದಲ್ಲ. ಅವ್ರದ್ದು ಒಂದು ಎಮೋಷನ್ಗೋಸ್ಕರ, ನಂದು ಒಂದು ಎಮೋಷನ್ಗೋಸ್ಕರ, ಇವ್ರದ್ದು ಒಂದು ಎಮೋಷನ್, ಈ ಎಮೋಷನ್ಸ್ ಎಲ್ಲ ಅದು ಆ ಒಂದು ನೀವು ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ ನಾನು ಕೆಟ್ಟವನಾಗ್ತೀನಿ,
ಹ್ಞೂ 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 ಹ್ಞೂ
ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಿಂತ್ಕೊಂಡು ನೋಡಿದಾಗ ಅವ್ರು ಕೆಟ್ಟವರು ಅಂತ ಅನ್ಸುತ್ತೆ.
So that's that's very nice.
ಅದು ಇದು
ಅಂದರೆ ಕ್ಯಾರೆಕ್ಟರ್ಗಳು ಯಾವುದು ಫ್ಲ್ಯಾಟ್ ಇಲ್ಲ ಅಂತ, ಅಂದರೆ ಅಂದರೆ ಅದಕ್ಕೆ ಕಾಂಪ್ಲೆಕ್ಸ್ ಆಗಿದೆ ಕ್ಯಾರೆಕ್ಟರ್ಗಳು ಬೇಸಿಕಲಿ ಅಂತ.
ಹಾಂ ಹೌದು ಸರ್,
ಸೊ ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈಗ ನಿಮ್ಮ ಗಂಡ is a director, well known director. ನಿಮ್ಮ ತಂದೆ ನಿರ್ದೇಶಕರು ಕೂಡ ಆಗಿದ್ದರು ಅಲ್ವಾ?
ಹೌದು ಸರ್, ಹೌದು.
ಸೊ ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೇನೆಂದರೆ, ನೀವು ನಿರ್ದೇಶನ ಮಾಡುವಂಥ ಪ್ಲ್ಯಾನ್ ಏನಾದರೂ ಇದೆಯಾ? ನೀವು ನಿರ್ದೇಶಕರಿಗೆ ನಿರ್ದೇಶನ ಮಾಡ್ತಾ ಇದ್ದೀರಾ ಈಗ?
ನಾನು ಮಾಡ್ತಾ ಇದ್ದೀನಿ.
ಓಕೆ
ನಾನು ಅದಕ್ಕೆ ನಾನು I will direct you, you direct everyone, I will direct you ಅಂತೇನೆ.
ಓಕೆ
ಇವರಂತೂ hundred percent I feel he'll become a director.
ಅಲ್ವಾ? Because ಅವರು ಮಾತಾಡೋದು ಅದೇ. ಯಾ, you tell me, ನಾನೇ ಹೇಳೋದು ಬೇಡ.
ಇಲ್ಲ ಹೇಳಿ ಸರ್.
ನಾನೇ ಹೇಳಿ, ನಾನು first I am sure you'll become a director ಅಂತ.
ಇಲ್ಲ ಸರ್, ಪ್ಲ್ಯಾನ್ಸ್ ಇದೆ. Because we should know ನಾವು ಏನು ಮಾಡ್ತಿದ್ದೀವಿ ಅನ್ನೋದು, ಬಿಸ್ನೆಸ್ಸು ಏನು ಇದ್ದೀವಿ ಅನ್ನೋದು ಒಂದಿಷ್ಟು ಏನೋ ಔಟ್ ಮೇ ಬಿ ಆ ಬ್ಲಡ್ ಲೈನಲ್ಲಿ ಬಂದಿರೋದು. Because ನನಗೆ ಫಸ್ಟಿಂದನೇ ಎಡಿಟರ್ ಎಡಿಟರ್ ಆಗಿ ಹೋಗು ಅಂತ ನಮ್ಮ ತಂದೆ ಕಳಿಸ್ಬಿಟ್ಟಿದ್ರು. ಅಂದರೆ ಒಂದಿಷ್ಟು ನೀ ಕಲ್ತ್ಕೋ ಬೇಸಿಕ್ಸು ಅಂತ. ಅದು ನನಗೆ ಲವ್ ಆಗೋಯ್ತು ಎಡಿಟಿಂಗ್ ಮೇಲೆ. ಸೊ ಅಲ್ಲಿಂದ ನನಗೆ ಒಂದಿಷ್ಟು ಟೆಕ್ನಿಕಲ್, ಸೊ ಎಲೆಕ್ಟ್ರಾನಿಕ್ ಸ್ಟೂಡೆಂಟ್ ಆಗಿದ್ದಿದ್ದು ಇವೆಲ್ಲ ನನಗೆ ಬ್ಯಾಕಪ್. ನನಗೆ ವಿದೌಟ್ ನಾಲೆಜ್ ನಾನು ಒಂದು ಎಲೆಕ್ಟ್ರಾನಿಕ್ಸ್ ಸರ್ ಇಲ್ಲ ಸರ್, ನನಗೆ ಹಾಂ ಹಾಂ ನನಗೆ ಒಂದಿಷ್ಟು ಸರ್ ಒಂದು ಹೆಜ್ಜೆ ಇಟ್ಟಿದ್ದೀನಿ ಸರ್ ಇಂಡಸ್ಟ್ರಿಯಲ್ಲಿ.
ಯಾವಾಗ ಮಾಡ್ತೀರಿ ನೀವು? ಈ ಸದ್ಯಕ್ಕೆ ಏನು ಪ್ಲ್ಯಾನ್ ಇಲ್ಲ.
ಅದಕ್ಕೆ ಇಷ್ಟು ಟೈಮ್ ತಗೋಂತು to prove me myself as a as an actor, ಒಬ್ಬ ನಟನಾಗಿ, ಒಬ್ಬ ಅದ್ಭುತ ನಟನಾಗಿ ಒಂದು ಒಂದು ಗುರುತಿಸ್ಕೊಂಡು ನೆಕ್ಸ್ಟ್ ಇನ್ನೊಂದಿದೆ ಸರ್.
ಸೊ ನೀವು ಆ ಥರದ್ದೇನಿಲ್ಲ ಪ್ಲ್ಯಾನು? ಸಾಕೊಬ್ರು ಸಾಕೊಬ್ರು ಒಂದು ಮನೇಲಿ.
ಫ್ಯಾಮಿಲಿ
ಆಗಲ್ಲ ಸರ್.
ಆಮೇಲೆ ವಿನೋದ್, ಇನ್ನೊಂದು ಕೇಳ್ಬೇಕು ಅಂದ್ಕೊಂಡೆ, ಈ ಮಾರ್ಕೆಟ್ ಅನ್ನೋದು ತುಂಬ ಇಂಪಾರ್ಟೆಂಟ್. ನಿಮ್ಮ ಬಗ್ಗೆ ನಾನು ಕೇಳಿದಾಗ ಏನು ಹೇಳ್ತಾರೆ ಅಂತಂದರೆ, ಏ ವಿನೋದ್ ಅವ್ರಿಗೆ ಒಂದು ಹಿಂದಿ ಮಾರ್ಕೆಟು, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
Dubbing rights.
ಆಮೇಲೆ ಅದು ಅಂದರೆ ಅದಕ್ಕೆ ರಿಲೇಟೆಡ್ ಆಗಿ ಒಂದು ಪ್ರಶ್ನೆ ಕೇಳೋದಾದರೆ, ನಿಮ್ಮ ಫ್ಯಾನ್ಸ್ ಸಿಗ್ತಾರಲ್ಲ, ಅವ್ರೇನು ಹೇಳ್ತಾರೆ ನಿಮಗೆ? ಎರಡೂ I want to understand.
Of course sir, Hindi business ಈಗ ಒಂಚೂರು ಅಂದರೆ ಈಗ ಎಲ್ಲ ಇಂಡಸ್ಟ್ರಿಗೂ ಅದೊಂದು ಸ್ವಲ್ಪ ಸ್ಲೋ ಸ್ಲೋ ಡೌನ್ ಆಯಿತು.
Slow down ಆಗಿದೆ. ಎಸ್ ಎಸ್
ಸ್ಲೋ ಡೌನ್ ಆಗಿದ್ದರಿಂದ ಏನಾಯಿತು ಅಂದರೆ ಒಳ್ಳೊಳ್ಳೆ ಸಿನಿಮಾಗಳು ಈಗ ಏನಾಗ್ತಿದೆ ಅಂದರೆ ಬೇರೆ ನಮ್ಮ ಸಿನಿಮಾಗಳು ಬೇರೆ ಕಡೆ ಚೆನ್ನಾಗಿ ಆಗ್ತಿದೆ ಅನ್ನೋದೊಂದು ಇತ್ತಲ್ಲ, ನ ಇಲ್ಲಿ ಕಾನ್ಸಂಟ್ರೇಷನ್ ಕಮ್ಮಿ ಆಗ್ಬಿಟ್ಟಿತ್ತು. ನಾವು ನಮ್ಮ ಆಡಿಯನ್ಸ್ಗೆ ಒಂದು ಒಳ್ಳೆ ಸಿನಿಮಾ ಕೊಡೋಣ, ಇಲ್ಲಿ ಆಗಲಿ ಥಿಯೇಟರನ್ನು ಕರೆಕ್ಟಾಗಿ, ಅವ್ರದ್ದು ಡಿಮ್ಯಾಂಡು ಅದೇ ಆಗಿದೆ ಈಗ. ನಿಮ್ಮ ಸ್ಟೇಟಲ್ಲಿ ನೀವು ಚೆನ್ನಾಗಿ ಮಾಡಿ, ಅಲ್ಲಿ ಚೆನ್ನಾಗಾಯಿತು ಅಂದರೆ ಅವಾಗ ನಾವು ಒಂದಲ್ಲ ಇವತ್ತು ನಾವು ಏನು ಮಾತಾಡ್ತೀವಿ ಅದ್ರ ಡಬಲ್ ಪ್ರೈಸ್ ಕೊಡ್ತೀವಿ ಅಂತ.
ಎಕ್ಸಾಕ್ಟ್ಲಿ
ಇಲ್ಲಿ ಒಂದಿಷ್ಟು ಒಳ್ಳೆ ಸಿನಿಮಾಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಎರಡನೇದಾಗಿ ಫ್ಯಾನ್ಸ್ ಬಗ್ಗೆ ಕೇಳಿದ್ರೆ, ಫ್ಯಾನ್ಸ್ ಅಫ್ಕೋರ್ಸ್ ಸರ್ ಅವ್ರು ನಾವು ಏನು ಮಾಡಿದ್ರು ಇಷ್ಟಪಡ್ತಾರೆ, ಅದು ಒಂದಿತ್ತು. ಬಟ್ ಕಾಮನ್ ಆಡಿಯನ್ಸ್, ಸಿನಿಮಾ ಪ್ರೇಕ್ಷಕರು ಅಂತ ಒಂದು
ಎಕ್ಸಾಕ್ಟ್ಲಿ ನಿಮ್ಮ ಫ್ಯಾನ್ಸ್ ಎಲ್ಲ, but cinema watchers yeah ಹೌದು.
cinema watcher ಖಂಡಿತ ಅವರು ನಮ್ಮ ತಂದೆಯವ್ರ ಮೇಲೆ ತುಂಬ ಒಂದು ಪ್ರೀತಿಯಿಂದ ಹಿಡಿದು ಈಗ ನನ್ನನ್ನು ಎಲ್ಲೇ ಮಾತಾಡ್ಸಿದ್ರು ಯಂಗ್ಸ್ಟರ್ಸ್, ಯಂಗ್ ಹುಡುಗರು ಒಂದು ರಾಘವ ಅಂತ ಕರೀತಿರ್ತಾರೆ, ಇಲ್ಲಾಂದರೆ ವಿನೋದ್ ಪ್ರಭಾಕರ್ ಕರೆಕ್ಟಾಗಿ ಹೆಸರು ಗೊತ್ತಿರುತ್ತೆ.
ಹ್ಞೂ
ಬಟ್ ನಮ್ಮ ತಂದೆ ಜನ್ರೇಷನ್ ಎಲ್ಲರೂ ಪ್ರಭಾಕರ್ ಮಗ ಅಂತಲೇ ಗುರುತಿಸ್ತಾರೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಈ ಜನ್ರೇಷನ್ ಮಕ್ ಈ ಜನ್ರೇಷನ್ ಆಡಿಯನ್ಸ್ ಏನು ಹೇಳ್ತಾರೆ ನಿಮಗೆ? ಅಂದರೆ ನಾ ಹೇಳೋದು ನಿಮ್ಮನ್ನು ಬಂದು ಹೊಗಳೋದಷ್ಟೇ ಅಲ್ಲ, ನೀವು ಮಾಡೋವಂಥ ತಪ್ಪುಗಳು.
ಹೌದು
ಓಕೆ, ಇಲ್ಲ ಸರ್ ನಮ್ಗೆ ಇಷ್ಟ ನೀವು, ಬಟ್ ಇದು ನಮ್ಗೆ ಇಷ್ಟ ಆಗಲಿಲ್ಲ ಅನ್ನೋದೇನು ಏನಾದರೂ ಹೇಳಿದಾರೆ?
ಹೌದು ಸರ್, ಥ್ರೂಔಟಾಗಿ ಹೇಳ್ತಾರೆ ಸರ್. ಅಂದರೆ ಅವ್ರ ಅಧಿಕಾರ ಇದೆ, ಅವರೊಬ್ಬರು ಟಿಕೆಟ್ ಕೊಟ್ಟು ಇವತ್ತು ನಮ್ಮನ್ನು ಕೂತ್ಕೊಂಡು ನೋಡ್ತಾರೆ, ಅದರಿಂದ ನಾವು ಇವತ್ತು ಜೀವನ ಕಟ್ಕೊತೀವಿ ಅಂದರೆ ಅವ್ರಿಗೆ ಎಲ್ಲ ಅಧಿಕಾರನೂ ಇದೆ ಕೇಳೋಕ್ಕೆ.
ಓಕೆ
ಅವ್ರು ಖಂಡಿತ ಎಷ್ಟೊಂದು ಸಲ ಎವ್ರಿ ಟೈಮ್ ದೇವಾಸ್ ಒಳ್ಳೆ ಸಿನಿಮಾ ಮಾಡಿ, ಒಳ್ಳೆ ಕತೆ ಇರೋದನ್ನು ಆಯ್ಕೆ ಮಾಡಿ.
ಓಕೆ
ಕೆಲವು ಟೈಮಲ್ಲಿ ಏನು ಅಂದ್ರೆ ಬರೀ ಫೈಟ್ ಫೈಟು ಆದರೆ ಇಲ್ಲ, ನಮಗೆ ಮ ನಮ್ಮ ತಾಯಿ ಈ ಥರದ್ದು ಸಿನಿಮಾ ಆ ಥರದ್ದು ಸಿನಿಮಾ ನೋಡಬೇಕು ಅಂತ. ಬಟ್ ನಮ್ಮ ತಂದೆ ಫ್ಯಾನ್ಸ್ ಎಲ್ಲ ಇದ್ದಾರೆ ಗೊತ್ತಾ, ಅವರು ಒಂದಿಷ್ಟು ಸಿನಿಮಾಗಳನ್ನ ಹೇಳ್ತಾರೆ ನನಗೆ, ಸರ್ ಆ ಥರದ್ದೊಂದು ಸಿನಿಮಾ ಮಾಡಿ, ಕಾಡಿನ ರಾಜ ಥರ ಒಂದು ಸಿನಿಮಾ ಮಾಡಿ, ಜಿದ್ದು ಥರ ಒಂದು ಸಿನಿಮಾ ಮಾಡಿ, ಜಿದ್ದು ಜಿದ್ದು ಅಂತ ಒಂದು ಸಿನಿಮಾ ಮಾಡಿ ನಮ್ಮ ತಂದೆ.
ಸಾರಿ ಜಿದ್ದು, ಓಕೆ ಹ್ಞೂ
ಸೊ ಅದ್ರದ್ದು ಒಂದು ಬೇಸ್ ಇಲ್ಲಿ ತಗೊಂಡಿದ್ದೀನಿ ನಾನು ಆ್ಯಕ್ಚುಲಿ, ಒಂದು ಒಂದು ಚಿಕ್ಕದಾಗಿ ಒಂದು
ಜಿದ್ದು ಅಂದರೆ ಇವ್ರದ್ದು
ನಮ್ಮ ತಂದೆಯವ್ರು ಮಾಡಿದ್ದು sir. Nineteen eighty four eighty ಫೈವಲ್ಲಿ ಜಿದ್ದು ಅಂತ ಒಂದು ಸಿನಿಮಾ ಮಾಡಿರ್ತಾರೆ. ನೀವು ಅದು ಬಹುಶಃ ನೋಡಿರಲ್ಲ.
ನಾನು ನೋಡಿಲ್ಲ ಅನ್ಸುತ್ತೆ ಅದನ್ನು.
ಅದು ಅದು one of the best mass entertainer ಆಗಿತ್ತು.
ಹ್ಞೂ
ಅಂದರೆ ಅದೂ ಒಬ್ಬ ಸಾಫ್ಟ್ ನಾರ್ಮಲ್ ಒಬ್ಬ ಕಾಮನ್ ಮ್ಯಾನ್ ರಿವಾಲ್ಟ್ ಆದರೆ ಹೇಗಾಗ್ತಾನೆ ಅನ್ನೋದು ಆ ಒಂದು ಸಬ್ಜೆಕ್ಟು. ಅದರಲ್ಲೂ ಮೃಗನ ಮೃಗವಾಗಿ ಕನ್ವರ್ಟ್ ಆಗಿ ಅವರು ಅವರು ಮತ್ತೆ ಆ ರಿವೆಂಜ್ ತಗೋ ತಗೊಳಕ್ಕೆ ಬರ್ತಾರೆ. ಆ ಥರದ್ದೊಂದು Line ಅದು.
I I understand. ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲರೂ ಕೇಳ್ತಿದ್ರು, ಬಟ್ ಮ್ಯಾಕ್ಸಿಮಮ್ ವೋಟ್ ಎಲ್ಲಿಗೆ ಹೋಗ್ತಿತ್ತು ಅಂದರೆ ಕರುಳಿನ ಕೂಗು ಥರ ಒಂದು ಸಿನಿಮಾ ಮಾಡಿ ಅಂತ. ಅದು ಮಾಡಿ ಅಂತ ಕೇ ಕೇಳ್ತಿರ್ಲಿಲ್ಲ. ನಾರ್ಮಲಾಗಿ ಅವರು ಎಲ್ಲ ನೋಡಿ ಸರ್ ಕರುಳಿನ ಕೂಗು ಸರ್ ಎಂಥ ಸಿನಿಮಾ, ಅದರಲ್ಲಿ ಆ ಸಾಂಗು ನಾನು ಬಡವ, ಆ ಸಾಂಗು ವಿನಯ್ ಪ್ರಸಾದ್ ಅವರು ನಮ್ಮ ತಂದೆಯವರು ಆ್ಯಕ್ಟ್ ಮಾಡಿರೋದು. ಎಲ್ಲ ಒಂದು ಕಡೆ ನನಗೆ ಈ ಸಿನಿಮಾ ಮಾದೇವ ಎಮೋಷನ್ಸ್ ಸೇಮ್ ಇರುತ್ತೆ, ಕಾರಣಗಳು ಬೇರೆ ಬೇರೆ ಆಗಿರಬಹುದು ಕರುಳಿನ ಕೂಗುಗೂ ಈ ಸಿನಿಮಾಗೂ. ಬಟ್ ಆ ಎಮೋಷನ್ ಎಂಡಿಂಗ್ ಇದೆ ಗೊತ್ತಾ, ಒಂದು ಒಂದು ಎಮೋಷನ್ ಪಾ ಏನು ಕನೆಕ್ಟ್ ಆಯಿತು, ಇದು ಹೊರಗಡೆ ಬರ್ತಾ ಒಂಥರ ಎದೆ ಭಾರ ಆಯಿತು, ಏನೋ ಒಂದು ಕರುಳು ಕಿವ್ಚ್ದಂಗೆ ಆಯಿತು ಅಂತ ಹೇಳ್ತೀವಿ ಗೊತ್ತಾ, ಆ ಥರ ಆಗುತ್ತೆ ಈ ಸಿನಿಮಾ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ವಂಡರ್ಫುಲ್ ವಂಡರ್ಫುಲ್. ಇನ್ನೊಂದು ಪ್ರಶ್ನೆ ಕೇಳಬೇಕು ನೋಡೋಣ before we you know wind up the things. ನಿಮ್ಮ ತಂದೆ ಮೂಲತಃ ವಿಲನ್ ಆಗಿದ್ದರು, ಕರೆಕ್ಟಾ? ವಿಲನ್ ಅಂದರೆ ಖಳನಾಯಕ, ಆಮೇಲೆ ನಾಯಕ ಆಗಿದ್ದು, ಕರೆಕ್ಟ್ ಅಲ್ವಾ?
ನಾಯಕ
ನೀವು ಖಳನಾಯಕ ಆಗೇ ಇಲ್ಲ, ನೀವು ಯಾಕೆ ಉಲ್ಟಾ ಆಗಬಾರ್ದು, ಖಳನಾಯಕ ಯಾಕೆ ಆಗಬಾರ್ದು ಈಗ?
ಸದ್ಯಕ್ಕೆ ಸರ್ ಒಂದಿಷ್ಟು ನನಗೋಸ್ಕರ ಒಂದಿಷ್ಟು ಸಿನಿಮಾಗಳು ಆಗ್ತಿದೆ. ಈಗ ನಾನು ಸಪೋಸ್ ಏನಾದರೂ ಆ ಥರದ ನೆಗೆಟಿವ್ ಅಂದರೆ ಆ ಆ ಕ್ಯಾರೆಕ್ಟರ್ಗೆ ಅಷ್ಟು ಮಹತ್ವ ಇದ್ದರೆ ನಾನು ಮಾಡ್ತೀನಿ ಸರ್. ನಾನು ಯಾವತ್ತೂ ಆ ಥರ
So it's about the character.
what the character
ಆಮೇಲೆ ಜನ ಕೂಡ ಈಗ ಮುಂಚೆ ಅಂದರೆ ಸ್ಟೀರಿಯೋಟಿಪಿಕಲ್ ಆಗಿ ನೋಡಲ್ಲ, ನೀವು ಒಳ್ಳೆ ಕ್ಯಾರೆಕ್ಟರ್ ಮಾಡಿದರೆ
ಸರ್. ಈಗ ನೋಡಿ, ಅಂದರೆ ಈಗ ನಮ್ಮ ಕಿಟ್ಟಪ್ಪನೇ ಅವರು ತಗೊಳ್ಳಿ, ಈಗ ಸಂಜು ವೆಡ್ಸ್ ಗೀತಾ ಅದೇ ಸೇಮ್ ಡೇ ಮತ್ತೆ ರಿಲೀಸ್ ಆಗ್ತಿದೆ. ಬಟ್ ಇಲ್ಲಿ ನೋಡಿದ್ರೆ ಅವ್ರು ನೆಗೆಟಿವ್ ಮಾಡಿದ್ದಾರೆ, ಮತ್ತೆ ಪಾಸಿಟಿವ್ ಮಾಡ್ತಿದ್ದಾರೆ. ಸೊ ಆ ಥರದ್ದು ಈಗ ಇಲ್ಲಿ ಈ ಕ್ಯಾರೆಕ್ಟರ್ ಕೇಳಿದಾಗ್ಲೂ ಭಾಳ ಇಷ್ಟಪಟ್ಬಿಟ್ರು ಅವರು, ಅಯ್ಯೋ ಈ ಈ ಚೇಂಜ್ ಓವರೆಲ್ಲ ಇದೆಯಾ ಅಂತೇಳಿ. ಸೊ ಇವತ್ತು ರೆಡಿ ಟು do. ನನಗೂ ಆ ಥರದ್ದೊಂದು ಈಗ ಆ್ಯಕ್ಚುಲಿ ನೋಡ್ಬೇಕಾದ್ರೆ ನವಗ್ರಹಲ್ಲಿ ಎಲ್ಲ ಆ ಥರ ನೆಗೆಟಿವ್ ಶೇಡ್ಸೇ, ನಾವು ಪಾಸಿಟಿವ್ ಆಗಿ ಕಾಣಿಸ್ತೀವಿ, ಆದರೂ ಕಳ್ರೆ ನಾವು ಹೀರೋಗಳು ಮಾಡಿದೀವಿ ಅಂತ ಅದು ಇದಾಯಿತು.
ಕರೆಕ್ಟ್.
ಬಟ್ ಎಲ್ಲ ಕಳ್ತನ ಮಾಡೋರು ಆ ಒಂದು ಮಹತ್ವ ಇದೆ ಗೊತ್ತಾ, ಆ ಥರದ್ದು ಇತ್ತು ಅಂದರೆ ಖಂಡಿತ ಮಾಡ್ತೀವಿ ಸರ್.
ಸೊ ಒಳ್ಳೇದಾಗಲಿ Sonal, all the best ನಿಮಗೆ ಮತ್ತು ಮಹಾದೇವಗೆ.
Thank you sir.
ನಾನು ಪ್ರೊಡ್ಯೂಸರ್ ಜೊತೆ ಕೂಡ ಕೂತ್ಕೊಂಡು ಮಾತಾಡ್ತಾ ಇದ್ದೆ, ಸುಮಾರು ದುಡ್ಡು ಸ್ಪೆಂಡ್ ಮಾಡಿದ್ದಾರೆ, ಮೊದಲನೇ ಸಲ ಪ್ರೊಡ್ಯೂಸ್ ಮಾಡಿದ್ದು ಅಂತ ಹೇಳ್ತಾ ಇದ್ರು.
ತುಂಬ ಅಂದರೆ ನಾನು ಹೇಳೋದು ಒಂದು ಇಷ್ಟಪಟ್ಟು ಅಂದರೆ ಕ ಅಂದರೆ ನಾನು ಹೇಳೋದು ಆ ಸಿನಿಮಾಗೆ ಏನು ಬೇಕು ಅದೆಲ್ಲ ಕೊಟ್ಟು ಕೊಟ್ಟಿದ್ದಾರೆ ಅಂತ ನನಗೆ ಅನಿಸುತ್ತೆ.
ಕೊಟ್ಟಿದ್ದಾರೆ ಸರ್, ಖಂಡಿತ
ಹೀಗಾಗಿ ಜನ ಕೂಡ ನಿಮಗೆ ಅದೇ ಪ್ರೀತಿ ಕೊಡ್ತಾರೆ ಅಂತ ನಾನು.
Thank you sir, thank you so much,
So all the best ನಿಮಗೆ ಮತ್ತು ನಿಮಗೆ
sir.
thank you,
Thank you sir, thank you.
ಮತ್ತು ಇಡೀ ತಂಡಕ್ಕೆ, ನವೀನ್ ರೆಡ್ಡಿ ಅವ್ರಿಗೆ, ನಿಮ್ಮ ನಿರ್ಮಾಪಕರಿಗೆ ಮತ್ತು ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಸೊ ಸಿನಿಮಾ ಹಿಟ್ ಆಗಲಿ. ಮತ್ತೊಂದು ಸಲ ಮತ್ತೆ ಭೇಟಿಯಾಗೋಣ. Thank you Vinod,
thank you sir.
ಧನ್ಯವಾದಗಳು sir, thank you, thank you.
thank you very much, thank you. So ಸ್ನೇಹಿತರೆ, ಇದು ಜೂನ್ ಆರನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ವಿನೋದ್ ಪ್ರಭಾಕರ್, ಸೋನಲ್ ಮತ್ತು ಭಾಳಷ್ಟು ಜನ ಇದ್ದಾರೆ. ಮಾಲಾಶ್ರೀ ಅವರು, ಶ್ರೀನಗರ ಕಿಟ್ಟಿಯವರು, ಶ್ರುತಿಯವರು, ಅಚ್ಯುತ್ ಅವರು, ಹೀಗೆ ಸುಮಾರು ಜನ ಇದ್ದಾರೆ. ಸೊ ಒಂದು ಸ್ಟಾರ್ ಸ್ಟಡ್ ಸ್ಟಡ್ಡೆಡ್ ಸಿನಿಮಾ ಅಂತಾರಲ್ಲ, ಸ್ಟಾರ್ ಸ್ಟಡ್ಡೆಡ್ ಸಿನಿಮಾ ಆ ಥರ ಇದೆ. ಮತ್ತು ನಾವೆಲ್ಲ ಥಿಯೇಟ್ರಿಗೆ ಹೋಗೋದು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ನಮಗೂ ಏನೋ ಒಂದು ಬೇಕಾಗಿದೆ. ನಮಗೂ ಅಂದರೆ ನಾನು ಹೇಳ್ತಿರೋದು ಒಬ್ಬ ಕಾಮನ್ ಆಡಿಯನ್ಸ್ ಆಗಿ. ಸೊ ಆ ಅದೇನೋ ಒಂದು ನಾವು ಏನೋ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಲ್ಲ, ಆ ಏನೋ ಒಂದು ಈ ಸಿನಿಮಾದಲ್ಲಿ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಖಂಡಿತ ಹೋಗಿ ನೋಡಿ ಮತ್ತು ಇಷ್ಟ ಆದರೆ ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. Thank you.